ನಮಸ್ತೆ ಆತ್ಮೀಯರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನಲ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಕಾಗಿದ್ದರೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಸುಲಭವಾಗಿ ಪಡೆಯಿರಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ಮತ್ತು ನಿಮ್ಮ ಪ್ರೋತ್ಸಾಹ ನಮ್ಮ ವಿಡಿಯೋಗಳ ಮೇಲೆ ಹೀಗೆ ಇರಲಿ. ವಿಡಿಯೋಗಳಲ್ಲಿ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಯಾಕಂದರೆ ಕೆಲವೊಂದಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ, ಯಾಕೆ ಸ್ವಾಮಿ ಭಗವದ್ಗೀತೆ ಓದಬೇಕು, ಭಗವದ್ಗೀತೆ ಓದೋದ್ರಿಂದ ಏನು ಉಪಯೋಗ, ನಮಗೇನು ಉಪಯೋಗ ಆಗುತ್ತೆ ಅನ್ನೋ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ನಿಮ್ಗೆ ಉತ್ತರ ಸಿಗುತ್ತೆ. ಯಾಕೆ ಭಗವದ್ಗೀತೆ ಓದಬೇಕು ಅಂದರೆ, ಮನುಷ್ಯನು ಬದುಕಿನ ನಿಜವಾದ ಉದ್ದೇಶವನ್ನು ಮರೆತಾಗ ಮತ್ತು ಅದನ್ನು ಮತ್ತೆ ಸ್ಪಷ್ಟ ಕಾರಣಕ್ಕಾಗಿ ಸ್ಥಾಪಿಸೋ ಉದ್ದೇಶದಿಂದ ಕೃಷ್ಣ ಯಾವಾಗಲೂ ಧರೆಗಿಳಿದು ಬರ್ತಾನೆ. ಆಗಲೂ ಸಹ ಜಾಗೃತವಾಗುವ ಅಸಂಖ್ಯಾತ ಮನುಷ್ಯರಲ್ಲಿ ತನ್ನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬನಿರಬಹುದು. ಭಗವದ್ಗೀತೆಯನ್ನು ಹೇಳಿರುವುದು ಅವನಿಗಾಗಿಯೇ. ವಾಸ್ತವವಾಗಿ ಅಜ್ಞಾನದ ವ್ಯಾಘ್ರಿಣಿ ನಮ್ಮನ್ನೆಲ್ಲ ನುಗ್ಗಿ ಹಾಕಿದ್ದಾಳೆ. ಆದರೆ ಭಗವಂತನಿಗೆ ಜೀವಿಗಳಲ್ಲಿ, ಅದರಲ್ಲಿಯೂ ಮನುಷ್ಯನಲ್ಲಿ ಅಪಾರವಾದ ಕರುಣೆ ಇದೆ. ಈ ಉದ್ದೇಶದಿಂದಲೇ ಭಗವಂತನು ತನ್ನ ಗೆಳೆಯನಾದ ಅರ್ಜುನನನ್ನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡ. ಅವನಿಗೆ ಭಗವದ್ಗೀತೆಯನ್ನು ಬೋಧಿಸೋದಕ್ಕೆ ಕಾರಣ ಕೂಡ ಅದೇ. ಕೃಷ್ಣನ ಸಂಗಾತಿಯಾಗಿ ಅರ್ಜುನ ತನ್ನ ಎಲ್ಲ ಅಜ್ಞಾನವನ್ನು ಮೀರಿದ್ದವನು. ಆದರೆ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಅವನನ್ನು ಅಜ್ಞಾನದಲ್ಲಿ ಹಾಕಲಾಯಿತು. ಅರ್ಜುನ ಕೃಷ್ಣನಿಗೆ ಬದುಕಿನ ಸಮಸ್ಯೆಗಳ ಕುರಿತು ಪ್ರಶ್ನಿಸಿದಾಗ ಭಗವಂತ ಭಾವಿ ಮನುಷ್ಯನ ಪೀಳಿಗೆಯ ಒಳಿತಿಗಾಗಿ ಅದನ್ನು ವಿವರಿಸಿದ. ಬದುಕಿನ ಯೋಜನೆಯನ್ನು ರೂಪಿಸುವುದು ಇದರ ಉದ್ದೇಶವಾಗಿತ್ತು. ಆಗ ಜನರು ಅದರಂತೆಯೇ ನಡೆದು ಮಾನವ ಜೀವನದ ಧ್ಯೇಯವನ್ನು ಪರಿಪೂರ್ಣಗೊಳಿಸಬಹುದು. ಭಗವದ್ಗೀತೆಯ ವಿಷಯ ಐದು ಮೂಲ ಸತ್ಯಗಳ ಅರಿವನ್ನು ಒಳಗೊಂಡಿದೆ. ಮೊದಲನೆಯಾಗಿ ಭಗವದ್ ವಿಜ್ಞಾನವನ್ನು ವಿವರಿಸಿ ಅನಂತರ ಜೀವಿಗಳ ಸ್ವರೂಪವನ್ನು ವಿವರಿಸಿದೆ. ಸರ್ವ ನಿಯಾಮಕನಾದ ಈಶ್ವರನಿದ್ದಾನೆ, ನಿಯಮಕ್ಕೊಳಗಾಗುವ ಜೀವಿಗಳಿದ್ದಾರೆ, ತಾನು ನಿಯಮಕ್ಕೊಳಪಟ್ಟಿಲ್ಲ, ಸ್ವತಂತ್ರನು ಎಂದು ಯಾವ ಜೀವಿಯಾದರೂ ಹೇಳಿದರೆ ಅವನು ಹುಚ್ಚನೇ ಸರಿ. ಜೀವಿಯು ಎಲ್ಲ ರೀತಿಯಿಂದಲೂ ನಿಯಂತ್ರಣಕ್ಕೊಳಪಟ್ಟಿದ್ದಾನೆ, ಕಡೆಯ ಪಕ್ಷ ತನ್ನ ಬದ್ಧ ಜೀವನದಲ್ಲಿ. ಆದ್ದರಿಂದ ಭಗವದ್ಗೀತೆಯು ವಿಷಯವು ಪರಮ ನಿಯಾಮಕನಾದ ಈಶ್ವರ ಮತ್ತು ನಿಯಮಕ್ಕೊಳಪಟ್ಟ ಜೀವಿಗಳನ್ನು ಒಳಗೊಂಡಿದೆ. ಪ್ರಕೃತಿ ಮತ್ತು ಕಾಲ ಮತ್ತು ಕರ್ಮ ಇವುಗಳನ್ನು ಚರ್ಚಿಸಲಾಗಿದೆ. ವಿಶ್ವ ಸೃಷ್ಟಿಯು ವಿಧ ವಿಧವಾದ ಕರ್ಮಗಳಿಂದ ತುಂಬಿದೆ. ಎಲ್ಲ ಜೀವಿಗಳು ವಿವಿಧ ಕರ್ಮಗಳಲ್ಲಿ ತೊಡಗಿದ್ದಾರೆ. ದೇವರು ಅಂದ್ರೇನು, ಜೀವಾತ್ಮ ಯಾರು, ಪ್ರಕೃತಿ ಏನು, ವಿಶ್ವ ಸೃಷ್ಟಿ ಏನು ಅನ್ನೋದನ್ನು ಕಾಲವು ಹೇಗೆ ನಿಯಂತ್ರಿಸುತ್ತಿದೆ ಮತ್ತು ಜೀವಗಳ ಕರ್ಮವು ಯಾವುದು ಎನ್ನುವುದನ್ನು ಭಗವದ್ಗೀತೆಯಿಂದ ಕಲಿಬಹುದು. ಭಗವದ್ಗೀತೆಯ ಐದು ಮೂಲ ವಿಷಯಗಳಲ್ಲಿ ಪರಮಪುರುಷ ನೀವು ಯಾವ ಹೆಸರನ್ನಾದರೂ ಬಳಸ್ಬೋದು. ಬ್ರಹ್ಮನ್, ಪರಮ ನಿಯಾಮಕ ಅಂತ ಕೂಡ ನೀವು ಕರಿಬಹುದು. ಜೀವಿಗಳ ಗುಣದಲ್ಲಿ ಪರಮ ನಿಯಾಮಕನನ್ನು ಹೋಲುತ್ತೇವೆ. ಉದಾಹರಣೆಗೆ ಭಗವದ್ಗೀತೆಯ ಮುಂದಿನ ಅಧ್ಯಾಯದಲ್ಲಿ ವಿವರಿಸುತ್ತದೆ. ಭಗವಂತನಿಗೆ ಐಹಿಕ ನಿಸರ್ಗಗಳ ಕ್ರಿಯೆಗಳ ಮೇಲೆ ನಿಯಂತ್ರಣವಿದೆ. ಭೌತಿಕ ಪ್ರಕೃತಿ ಸ್ವತಂತ್ರವಲ್ಲ, ಅವಳು ಭಗವಂತನ ನಿರ್ದೇಶಕ್ಕೆ ಅನುಗುಣವಾಗಿ ಕಾರ್ಯಮಗ್ನಳಾಗಿದ್ದಾಳೆ. ಹೀಗಾಗಿ ಈ ಭೂಮಿಯಲ್ಲಿ ಹುಟ್ಟಿದ ಯಾರೂ ಸ್ವತಂತ್ರರಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಂದ್ರೆ ಭಗವದ್ಗೀತೆಯನ್ನು ಓದಲೇಬೇಕು. ಮುಂದಿನ ಬದುಕಿನ ಅಭಿವೃದ್ಧಿಗಾಗಿ ಓದಿ, ಮುಂದಿನ ಮಕ್ಕಳ ಅಭಿವೃದ್ಧಿಗಾಗಿ ಓದಿ, ನಮ್ಮ ಸುಖ ಶಾಂತಿಯ ಬೆನ್ನತ್ತಿ ಹೋಗುವ ನಮ್ಮ ಮನಸ್ಸಿನ ನಿಯಂತ್ರಣಕ್ಕಾಗಿ ಭಗವದ್ಗೀತೆಯನ್ನು ಖಂಡಿತವಾಗಿ ಓದಿ. ಈ ಭಗವದ್ಗೀತೆಯಿಂದ ನಮ್ಮ ಬದುಕಿನ ನಿಜವಾದ ಅರ್ಥ ಏನು ಅನ್ನೋದನ್ನು ಕೃಷ್ಣ ಸೂಕ್ಷ್ಮವಾಗಿ ವಿವರಿಸಿದ್ದಾನೆ. ಭಗವದ್ಗೀತೆ ಒಂದು ಅಮೋಘ ಗ್ರಂಥ, ಹಿಂದೂಗಳ ಬದುಕಿನ ರತ್ನ ಅಂತ ಹೇಳಬಹುದು. ಈ ರೀತಿಯ ವಿಡಿಯೋಗಳು ಇನ್ನೂ ಬೇಕಾಗಿದ್ದರೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನ ಮೂಲಕ ಕಮೆಂಟ್ ಮಾಡಿ. ತಪ್ಪಿದರೆ ತಿದ್ದಿಕೋ ಅವಕಾಶ ನನಗೂ ಇದೆ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನೋಡಿ ಸುಮ್ಮನಾಗಬೇಡಿ. ಹೀಗೆ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.